ನೋಡ್ರಿ, ಡಸ್ಟ್ ಎಲ್ಲಾ ಹೊಡ್ಯಾಕತ್ತಾರ. ಡಸ್ಟ್ ಎಲ್ಲಾ ಹೊಡೆದ ತಕ್ಷಣ ಒಳ್ಳೆ ಎಲ್ಲಾ ಸೆಟ್ ಮಾಡ್ಬೇಕು. ಎಲ್ಲಾ ಈ ಪತಿ ಇಟ್ಕೊಂಡ್ ಕುಂತೆ ತಳಗ ಹಿಂಗಿಟ್ಟು ಇದನ್ನೆಲ್ಲ ಸೆಟ್ ಮಾಡಿಂದ ತೋರಿಸ್ತೇವೆ.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. Welcome back to Arjusharu ಹೇಳ YouTube channel.
YouTube ಚಾನಲ್.
ನೋಡ್ರಿ, ನಿನ್ನೆ ಮನಿ ಕ್ಲೀನ್ ಮಾಡ್ದ ನೀವು ನೋಡಿದ್ರಿ. ಕಿಚನ್ ಡಿಪಾರ್ಟ್ಮೆಂಟ್ ಆಕಿಂದಿತ್ತು, ಆಕಿ ಮುಗಿಸಿದ್ಲು. ಬಟ್ ಇವತ್ತ ನನ್ನ ಕೆಲಸ ಐತಿ, ನಾನು ಇವತ್ತು ಜಲ್ದಿ ಬಂದಿದ್ದೀನಿ. ಏನಪ್ಪಾ, ನಂದ ತಲೆ ಮೇಲೆ ಬಂದಿರೋ ಒಂದು ಜವಾಬ್ದಾರಿಯನ್ನ ಜಲ್ದಿ ಕಡಿಮೆ ಮಾಡ್ಬೇಕಂತೇಳಿ.
ಎಷ್ಟ್ ಅವಸರ ಮಾಡಿ ರೆಡಿ ಆಗತ್ತಾರಂದ್ರ ಕೆಲ್ಸಕ್ಕ ಪಟ ಪಟ ನಾಷ್ಟ ಮಾಡಿ ಪಟ ಪಟ ಬಂದ್.
ನಮ್ಮ ಕೆಲಸವನ್ನ ನಾವು ಯಾವತ್ತೂ ಪರ್ಫೆಕ್ಟ್ ಆಗೇ ಮಾಡ್ತೀವಿ.
ಹ್ಮ್
ಜಲ್ದಿ ಮಾಡಿ ಮುಗಿಸಿ ತಲೆ ಬ್ಯಾನನ್ ಕಡಿಮೆ ಮಾಡ್ತೀವಿ.
ಹ್ಮ್
ಆಮೇಲೆ ನುಡಿ 100 ಸಲ ನೀ ಕ್ಲೀನ್ ಮಾಡ್ಲಿಲ್ಲ ನೋಡು, ನೀ ಕ್ಲೀನ್ ಮಾಡ್ಲಿಲ್ಲ ನೋಡು ಅಂತೇಳಿ ಪದೇ ಪದೇ ಹೇಳ್ತಾಳ.
ಹ್ಮ್.
ಹೇಳ್ಸೋಬಾರ ಅಂತೇಳಿ ಪಟ ಪಟ ನಾನು ಏನ್ ಮಾಡತೀನಿ, ವಿಡಿಯೋ ಮಾಡ್ಕೊಂತಾನ ಸ್ಟಾರ್ಟ್ ಮಾಡತೀನಿ. ಆಕಿನ್ ಕೆಲಸ ಮಾಡಕ್ ಭಾಳ ಟೈಮ್ ತಗೊಂಡ, ನನ್ ಕೆಲಸ ಎಷ್ಟು ಸ್ಪೀಡ್ ಮಾಡ್ತೀನಿ, ಎಷ್ಟು ಸ್ಮಾರ್ಟ್ ಮಾಡ್ತೀನಿ ನೋಡ್ರಿ.
ನೋಡೋಣ್ರಿ ಹೆಂಗ್ ಮಾಡ್ತಾರಂತ ಹೇಳಿ. ಇವತ್ ಕ್ಯಾಮ್ರಾಮನ್ ನಾನಾಗಿರ್ತೀನಿ. ನೀನ್ ಹೆಂಗ ನನಗ ಅರ್ಧಂಬರ್ಧ ಬಿಟ್ಟು ಸುಮ್ಮ ಆರಾಮ್ ಬಂದ್ ಮಲ್ಕೊಂಡಾರ. ನಾ ಒಂದ ನಾ ಇದ್ರಂಗ ಒದ್ರಾಕೊಂತೀನಿ ಅಲ್ಲಿ ಒಳಗ.
ಪ್ರೆಸೆಂಟ್ ಇದು ಮಾಡ, ನನ್ ತಲೆ ಸರಿ ಇಲ್ಲ, ಕೂದಲ ಕರೆಕ್ಟ್.
ತಲಿ ಸರಿ ಇಲ್ಲ.
ನಾ ಕೂದ್ಲ ಬರಬರಿ ಮಾಡ್ಕೊಂಡು ಆಮೇಲೆ ವಿಡಿಯೋ ಮಾಡ.
ಅವ್ವಾ, ಈಗ ಕಸ ಇದನ್ನ ಜಿಡಿ ಹುಡುಗ ಕುಂತೀರ್ ನೀವು ತಲಿ ಸರಿ ಮಾಡ್ಕೊಂಡ್ ಎಲ್ಲ ಹೊಂಟ್ರ. ನಾನಾದ್ರ ಕ್ಯಾಮ್ರಾಮನ್ ಅದೇನಿ.
ತಲಿ ಕೂದ್ಲ ಹಿಕ್ಕೊಂಡ್ ಏನಾರ ಅಕಸ್ಮಾತ್ ನಾನು ಜೀಡಿ ಹೊಡಿದ್ನಿ ಅಂದ್ರ ಅವು ಹಿಂಗೆಲ್ಲಾ ಓಪನ್ ಓಪನ್ ಮಾಡಿದ್ರೆ ಒಳಗ್ ಹೋಗ್ತಾವ.
ಹಾ,
ಹಿಂಗೇನ ಮಾಡಿದ್ನಿ ಅಂದ್ರೆ ಮ್ಯಾಗಿನ ಮ್ಯಾಲ ಕುಂದಿರ್ತಾವ. ಆಮೇಲೆ ಹಿಂಗ್ ಮಾಡ್ಬಿಟ್ರೆ ಹೋಗ್ಬಿಡ್ತಾವಲ್ಲ.
ಜನಗಳ ಎಲ್ಲಿತ್ತು ಈ ಪ್ರತಿಭೆ?
ಈ ಹಿಡನ್ ಟ್ಯಾಲೆಂಟ್ ಇದೆಲ್ಲ.
ಹಿಡನ್ ಟ್ಯಾಲೆಂಟ್ ಆಯ್ತು, ಅಲ್ಲೇ ಹಿಡನ್ ಆಗಿ ಹೈಡ್ ಆಗಿ ಇಟ್ಕೋರಿ.
ಈಗ ಮುಗಿತಲ್ಲಿಂದ
ಮುಗದೈತ್.
ಯಾರು ಮುಗಿದ್ರು ಹಿಂಗ ಹೆಣ್ಮಕ್ಳಿಗೆ ರೆಡಿ ಆಗೋದ್ ಮುಗಿಯಲ್ಲ ನೋಡ್ರಿ.
ಏ ಏನ್ ನಾ ಏನ್ ಮಂದಿಗತೆ 28 ಇದನ್ ಮಾಡತ್ತೀನಿ. ಜಡಿ ನೋಡ, ನೀನ್ ರಾತ್ರಿ ಎಣ್ಣೆ ಹಚ್ಕೊಂಡಿನಿ.
ಗಡಿ ಬಿಡಿ ಮಾಡ್ಬ್ಯಾಡ ನಿಂಗವ್ವ, ನಿನ್ನ
ಹ್ಮ್ ಹ್ಮ್
ಮಾರಿ ನೋಡ್ಕೋರ ನಿಂಗವ್ವ.
ನನ್ ಮರಿಗೆ ಏನಾಗೈತೆ ಮತ್ ನನ್ ಕೈ.
ನಿಂಗವ್ವ ನೀ ಮತ್ ನೀ ಯಾಕೆ ಮಾತಾಡ್ತೀವಿ? ರಾಕ್ಷಸಿಗೆ ನಿಂಗವಲ್ಲ, ಮನೆ ಹೇಳಿದ ರಾಕ್ಷಸ ಅಂತೇಳಿ, ಬ್ರಹ್ಮ ರಾಕ್ಷಸಿ. ನೋಡ್ರಿ, ನಾನು ವಿಡಿಯೋ ಮಾಡತ್ತೀನಿ, ಆಕಿ ಪೌಡ್ರ್ ಹಚ್ಕೊಳತ್ತಾಳ. ಹಾ ಹೌದು, ಇದ ಜಾಡಿ ಹೊಡಿದಕ್ಕ ನೀನು ಪೌಡ್ರ್ ಹಚ್ಕೊಳಕ್ಕೆ ಏನ್ ಸಂಬಂಧ ಐತಿ? ಹಲೋ
ಐತಿ. ನಾ ಕ್ಯಾಮ್ರಾಮನ್ ಅದೀನಿ, ನಾ ಹಿಡ್ಕೊಂಡ್ ಕುಂದ್ರಕ್ ನಾ.
ಓ
ಏನ್ ಮಾಡಲ್ಲ ಇವತ್ತ ಏನ್
ಪೌಡ್ರ್ ಹಚ್ಕೊಂಡ್ ನೀ ಅದಕ್ಕೆ ಇಟ್ ಬೆಳಕಂತೀವ.
ನೋಡ.
ನಮ್ಮ ಮನ್ಯಾಗ ನೋಡ್ರಿ, ಯಾಕೆ ಮೊಸರಿನ ಡಬ್ಬಿಗಳು ಹಾಕಿವ್ ನಾವ. ಎಲ್ಲ ಮೊಸರು ತರೋದು, ಮೊಸರು ತರೋದು, ಮೊಸರು ತಿನ್ನೋದು, ಮೊಸರು ತಿಂದು ಅದ್ರಾಗ ಬ್ಯಾಲೆನ್ಸ್ ಏನಾರ ನಮಗ ಆ ಕಡೆ ಈ ಕಡೆ ಬಿದ್ದು ಒದ್ದಾಡುವಂತ ಸಾಮಾನುಗಳನ್ನ ಹಾಕೋದು, ಇಟ್ಟು ಕೆಲಸ ಮಾಡತ್ತೀವಿ ನಾವ.
ಹಾ, ಎಟ್ರ ತಿಂತೀರ ಅನ್ಬೇಕು ನೋಡಿ. ಚೆನ್ನಾಗಿದ್ರೆ
ಎಲ್ಲಿ ಬೇಕಾದ್ರೆ ಮನೆ ಮೊಸರಿನ ಡಬ್ಬಿನೂ ತುಂಬ್ಯಾವು.
ಅಡಿಗೆ ಮನೆಗೆ ಆಡದ ಮತ್
ಹಾ, ಕೆಳಗೊಂದೈತಿ ಮತ್ತೆ ಅಲ್ಲಿಗ ಅಲ್ಲಿ ಅಲ್ಲಿ ಕಣ್ ಕಾಣದ್ರ ನಾ ಕುಡಿ.
ಎಲ್ಲಿ? ಹಾ, ಇದೆ. ಅದು ನೆನಪಿಲ್ಲ ಬಾಳ ದಿನ ಆತ.
ಬಾ ಬಾ ಪಟ ಪಟ ಬಾ, ಸ್ಟಾರ್ಟ್ ಮಾಡ್ತೇನ.
Get ready.
ತೋ ಬಿಡಿ ಇಲ್ಲಿ ಅಲ್ಲಿ ಫಸ್ಟ್ ನಾವು ತಲೆನ ಬಾಚ್ಕೊಳ್ತೇವೆ.
ಹ್ಮ್. ಎಲ್ಲಿ ಎಲ್ಲಿ? ಓ ಅಮ್ಮ,
ತಲೆಯನ್ನು ಬಾಚ್ಕೊಂಡು
ಇದೊಂದ್ ಬರೇ ಇದನ್ನ ಮಾಡ್ತಪ್ಪ.
ಕುಸ್ತಿ ಆಡಕ್ ಹೊಂತೀರ ಏನ್ ಇದು ನಡಾಕ್ತಾರ?
ಕನ್ನಡಿ ಮುಂದೆ ನಿಂತಾಗ ಹಿಂಗ್
ಇದು ನೋಡಿ ಇಲ್ಲಿ ಮೈಕ್ ಹೆಂಗ್ ಕಾಣತೈತ್ ನೋಡ್ ನಿನಗ.
ನಾ ಏನ್ ಅನ್ಕೊಂಡಲ್ಲ ಮಾರ್ರೆ. ಅಲ್ಲ, ಕನ್ನಡಿ ಮುಂದೆ ನಿಂತ್ಕೊಂಡ ಹಿಂಗ ಅದು ಮಾಡಿದ್ರ ಅಂತ ಸ್ವಲ್ಪ ಏನೋ ಫಿಟ್ನೆಸ್ ಅದೇನಪ್ಪ ಅನ್ನೋ ಫೀಲ್ ಬರುತ್ತ.
ಅನ್ಸತನ.
ಏ ಉಡಾಳ.
ಓಡಾಳಿ ಅದು ಚಾಲೂ ಮಾಡೈತಿ ಈಗ ನಾವ್ ಹೋಗುವಾಗ.
ಗೆಟ್ ಸ್ಟಾರ್ಟ್. ನಾನು ನನ್ನ ಕೆಲಸವನ್ನ ಸ್ಪೀಡ್ ಮಾಡ್ತೇನೆ. ಹೊಡಿತೀನಿ ನೋಡಿ ನಿನಗ.
ಕ್ಯಾಚ್ ಕ್ಯಾಚ್ ಮಾಡತೈತಿ ಅದ್ ನಿಮ್ಮನ್ನ. ನಾನ್ ಇವತ್ ನಿಮ್ ಹಿಂದೆ ಇಡ್ಬೇಕನು?
ಹೊಡಿತೀನಿ. ನೀ ಕ್ಯಾಮ್ರಾಮನ್.
ಅದು ಬೇಡ, ಅದು ಬೇಡ, ಸ್ಕಿಪ್ ಇದಾಗತ್ತದ.
ಕ್ಯಾಮ್ರಾಮನ್ ಅಂದ್ರೆ ಏನ್ ಬರೀ ನೀ ಒಂದೇ ಜಾಗ ನಿಂತ್ ಮಾಡಕ್ಕೇನ? ಹಾ ಹಾ, ಮಣ್ಣಿ.
ಆಹಾಹಾಹಾ.
ಇವನ್ ರಕ್ಷಿತಾ ಜಗಳ ಆಡಲು ಮಾರ.
ರಕ್ಷಿತಾ ರಾಕ್ ಅಶ್ವಿನಿ ಶಾಕ್ ಆಗ್ಬಿಟ್ಲಿ ಇವತ್ತ.
ಅಯ್ಯೋ ಯಪ್ಪ, ರಕ್ಷಿತಾ ನೋಡಿ ಕಿಸಿದ್ರ ನಾನು ಎಂತ ನಾವ್ ಹಿಂಗೆ ಮಾಡೋದು, ನಾವ್ ಹಿಂಗೆ ಹಿಂಗೆ ಮಾಡೋದು ನಾವು.
ಅದು ಹಂಗೆ, ಅದು ಹಂಗೆ, ಅದು ಹಂಗೆ, ನಾ ಮಾಡೋದು ಹಿಂಗೆ, ನಡೆಯೋದು ಹಿಂಗೆ ಅಂತ ಹೇಳಿ.
ಅದ ಹಂಗೆ. ಅದು ಬಟ್ ನೀವು ನೋಡ್ರಿ ಇದನ್ನ.
ಆಲ್ರೆಡಿ ಒಂದ್ಸಲ ಇಂಟ್ರೊಡ್ಯೂಸ್ ಮಾಡ್ಕೊಟ್ಟೇವಿ. ಒಳ್ಳೆ ಮಳೆ ಏನ್ ಹೇಳ್ಬೇಡ್ರಿ. ಇದನ್ ಫಸ್ಟ್ ಏನ್ ತೆಗೆದಿರ್ತಿದ್ವಲ್ಲ ಹೊರಗ್ ಬೆಡ್ ಮತ್ತೆಲ್ಲ ಬೆಡ್ ಮ್ಯಾಗ ಹೊಲಸ್ ಬರ್ತೈತಿ.
ಯಾವ್ದನ್ನ? ಭಾಳ ನನಗ ಕೆಲಸ ಮಾಡ್ಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದಾಗ ಕೆಲಸ ಮಾಡಿದ್ರ ಪಟ್ನ ಮುಗ್ಬಿಡತೈತಿ.
ಈಗ ಐತಿಲ್ಲ?
ಐತಿ.
ಹಾ, ಮಾಡ್ಬಿಡು.
ಲೇಟ್ ಮಾಡ್ಬೇಡ, ಡಿಲೇ ಮಾಡ್ಬೇಡ. ಡಿಲೇ ಮಾಡಿದ್ರೆ ನಾವು ಡೌನ್ ಆಗಿಬಿಡ್ತೀವಿ ಆಗಿಂದಾಗ.
ನಾ ಏನು ಡಿಲೇ
ಇವನ್ನೆಲ್ಲಾ ಸಾಮಾನು ತೆಗೆದು ಪಟ ಪಟ ಕಸ ಹೊಡ್ಕೊಂಡು ಕ್ಲಿಯರ್ ಮಾಡ್ಬಿಡ್ತೇನೆ.
ಡನ್.
ಈಗ ಏನ ಇವನ್ ತೆಗೆದು ಹೊರಗಿಡ್ಬೇಕಾ?
ಹೊರಗಿಡ್ಬೇಕು.
Okay, done.
ಗಡಿಬಿಡಿ ಮಾಡಬೇಡ ಗಂಗವ್ವ ಈಗ.
ನಾ ಹೋಗ್ತೀನೋ, ನಾ ಹೋಗ್ತೀನಿ, ಬಾಯ್ ಬಾಯ್.
ಹೋಗ್ಬರ್ರಿ, ಕಾಶಿ ಹತ್ರ ಹೊಂಟ್ರಾ?
ಯಾ, ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೊಡೋಣ ಬಾ.
ಹೋಗ್ಬನ್ನಿ ಹೋಗ್ಬನ್ನಿ.
ಕ್ಯಾಮ್ರಾ ತುಂಬ ಅಡ್ಡಾಡ್ಬೇಕಲ್ಲ ಹಿಂದೆ ನೀ.
ಏ, ಅಡ್ಡಾಡ್ತೀನಿ, ನನಗ್ ಅಡ್ಡಾಡೋದೇನ್ ಕೆಲಸ ಇಲ್ಲ ಅಲ್ಲಿ ಇವತ್ತು.
ಏ ಜೀವನ ತಿನ್ನಬೇಡ.
ಅದು ನನಗಿಂತ ಫಾಸ್ಟ್ ಫಾಸ್ಟ್ ಆಗಿ ಅಡ್ಡಾಡತೈತಿ. ಪ್ಯಾಂಟ್ ನೋಡ್ರಿ ಹೆಂಗ್ ಏರ್ಸ್ಯಾರ ಮ್ಯಾಗ. ಸರಿ, ಇಲ್ಲಿ ಪ್ಯಾಂಟ್ ತೋರಿಸ್ತೀನಿ.
ಏ
ಪ್ಯಾಂಟ್ ಹೆಂಗ್ ಏರ್ಸ್ಯಾರ ನೋಡ್ರಿ ಇವ್ರ.
ಪ್ಯಾಂಟ ಎಲ್ಲ ತೋರ್ಸು. ಸರಿ ತೆಗಿ.
ಹೇ ನೋ.
ಸರಿ ಸರಿ
ಬೆಕ್ಕಿನ ತುಳ್ದೆ.
ಸರಿ, ಕಟ್ ಮಾಡು.
ಯಾಕಡೆ ರೇ ಈ ಹೊರಗೆ ಹೋಯ್ ಎಲ್ಲೆ. ಥೋ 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 ಥೋ. ಹಕ್ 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 ಚಿಕ್ ಚಿಕ್.
ಅಯ್ಯೋ ಅಯ್ಯೋ.
ಅಯ್ಯೋ, ಚಲ್ ಚಲ್. ನಿನ್ನೆ 1 ಕ್ವಿಂಟಲ್ ಚಾ ಚೆಲ್ಲಿರಿ.
ಏ ನೀರಿಲ್ಲ ಇದ್ರಾಗ.
ನಿಜವಾಗ್ಲೂ ಚಾದ ಕಲಿ ಐತ್ ತೋರ್ಸ್ಲೇನ?
ಬಂಡ ಬಡಿಬೇಡ, ಬೊಂಬಾಟ ಗಿಡಿ ಮಾಡ್ಬೇಡ ನೀನ.
ಬಿಗ್ ಬಾಸ್ ಪಾಸ್ ಮಾಡಿ ಇಷ್ಟ ಇಟ್ಟಾರ ನೋಡ್ರಿ. ಇವ್ರಿಬ್ರು ಏನೋ ಮಾತಾಡ್ಕೊಳತ್ತಾರ, ಇವ್ರಿಬ್ರು ಕೆಲಸ ಮಾಡತ್ತಾರ.
ಎಲ್ಲಿ ಮನೆಯಲ್ಲಿ ಕಸಬರಿಗೆ ಇಲ್ಲವೇ ನಿಮ್ಮ ಮನೆಯಲ್ಲಿ?
ನಮ್ಮ ಮನೆಯಲ್ಲಿ ಕಸಬರಗಿ ಇದೆ, ನೀವು ಹುಡುಕಿಕೊಳ್ಳಿ. ಈ ರೂಮಲ್ಲಿ ಇದೆ ನೋಡಿ ಕಸಬರಗಿ.
ಎಲ್ಲಿದೆ?
ಇಲ್ಲಿ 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 ಈ ರೂಮಲ್ಲಿ. ಈ ರೂಮ್ ಅಂದ್ರು
ತೆಗೆದುಕೊಟ್ರೆ ನಿಮಗೆ ಕೈಗೆ, ತೆಗೆದುಕೊಟ್ರೆ ನಿಮ್ಮ ಕೈಗೆ ಏನಾದರೂ ಆಗುತ್ತದೆ?
ನಮಗೇನ್ ಮಾಡ್ಬೇಡ ಅಂದಾರ. ಫುಲ್
ಕಸಬರಿಗೆಯಲ್ಲಿ ಎರಡು ಕಸಬರಿಗೆ, ಒಂದು ಮಂಡ ಕಸಬರಿಗೆ, ಒಂದು ಚುಪ್ ಕಸಬರಿಗೆ.
ಅದತ್ತು ಅದು ಹತ್ತು.
ಏ ಇದು ಹೋಗಲೋ ಮರೆ.
ಆಕ್ಚುಲಿ ಇದಕ್ಕಿಂತ ಅದು ಗಾವ್ ಹೋಗುತ್ತ ಅಂತ ಹೇಳಿದ್ದು. ಸ್ಟೋರ್ ರೂಮ್ ಅಲ್ಲಿ ಸ್ಟೋರ್ ರೂಮ್ ಆಗ್ಬಿಡೈತ್ ನೋಡ್ರಿ ನಮ್ ರೂಮ್.
ನಮ್ ರೂಮ್ ಅದೊಂದು ನಮ್ಮಮ್ಮ ನಮ್ಮವ್ರ ಇದ್ರಂದ್ರ ಸ್ವಲ್ಪ ರೂಮ್
ನಂಗ್ ನೋಡಾಕ ಒಂಥರ ಫೀಲ್ ಆದ ನಂಗದು.
ಬಾಳ ಜನ ಕೇಳ್ತಿದ್ರಿ ನಿಮ್ಮ ಮಮ್ಮಿ ಯಾವಾಗ ಬರ್ತಾರೆ ಯಾವಾಗ ಬರ್ತಾರ ಅಂತ ಹೇಳಿ. ಅವ್ರು ಬರೋ ಸಮಯ ಬರೋದೈತ್ರಿ, ಸ್ವಲ್ಪ ದಿನದ ಬರ್ತಾರು.
ಒಂದು.
ಎರಡು. ಅದಲ್ಲೇ ಇರ್ಲಿ, ಅದನ್ನ ತೆಗಿತ್ರ.
Work very speed boot.
ನೋಡ್ರಿ, ನಮ್ಮ ಮನ್ಯಾಗ ಎಲ್ಲ ಎಷ್ಟು ಇದು ಅದಾವ ಅಂತ ಹೇಳಿ. ಎಷ್ಟು ಇಟ್ಕೊಂಡ್ ಕುಂತಾರ ಹೆಚ್ಚಿಗೆ ಹೆಚ್ಚಿಗೆ. ಏ ರೀ.
ನನ್ನ ಹೋಮ್ ಥಿಯೇಟರ್ ಏನೋ ಗತಿ ಮಾಗೈತು ಓ ಮಾರಾಯ.
ಒಂದ್ ಕೆಲ್ಸ ಮಾಡ, ಅದನ್ನ ಸ್ವಿಚ್ ತೆಗದ್ ಏತಿತ್ತ ಹಿಡ್ಕೊಲನ. ಬೋರ್ಡ್ ಬೋರ್ಡ್ ಬೀಳತ್, ಬೋರ್ಡ್ ಬೀಳತ್, ಹಿಡಿಲ.
ಬೇಡ, ಅಯ್ಯೋಯ್ಯೋ, ನನ್ನ ಹೋಮ್ ಥಿಯೇಟ್ರು ಯಪ್ಪ.
ಅದು ಮತ್ತ ನಂಗ್ ನೆಲ್ಕೋದಿಲ್ಲ ಅದು. ಇದೆ ನೋಡ್ರಿ ಇಲ್ಲಿ ಎಷ್ಟು ಎಲ್ಲ ಡಸ್ಟ್ ಡಸ್ಟ್. ಕರಿ ಹೋಮ್ ಥಿಯೇಟರ್ ಬಿಳಿ ಆಗಿದೆ ನೋಡಿ. ರೀ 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 ರೀ, ಒಂದ್ ತಲೆ ಮ್ಯಾಗ ಏನಾರ ಹಾಕು, ತಲೆ ಮ್ಯಾಗ.
ಏ, ಇನ್ನೊಂದ್ಸಲ ಜಾಕ ಮಾಡ್ಬಿಡ್ತೀನಿ ಬಿಡೋ ಮಾರಾಯಣ.
ಜಳಕ ಮಾಡುವಂತೆ ಡಸ್ಟ್ ಎಲ್ಲ ತಲ್ಯಾಗ ಕುಂದಿರ್ತೈತಿ, ಹಾಕು ಏನಾರ. ಕೊಡ್ಲ ಟವಲ್?
ಏ, ಡಸ್ಟ್ ಎಲ್ಲ ನಮಗ ಅನ್ಸತ್ ಡಸ್ಟ್ ನನಗೆ.
ಬರೀ ಡೌಗಳೇ, ಬರೀ ಡೌಗಳೇ.
ಗಂಡ ದಿನ ಗಂಡ ಹೆಂಗ್ ಮಾತಾಡ್ಬೇಕು ಹಂಗ ಮಾತಾಡ.
ಬರೀ ಡೌಗಳೇ ರೀ ಮ್ಯಾಗ.
ಹಿಂಗಾರ ಅಂದ್ರ ಅನ್ಸ್ತಾಳ ಅಂದ್ರ ಮೊನ್ನೊಬ್ರು ಅಂದಾರ, ಯಾರು ನೆನಪೈತಿಲ್ಲ, ಬಾಳ ತಲಿ ಮೇಲೆ ತೊಗೊಂಡ್ ಕೂತಿ ಅಣ್ಣ, ಅದಕ್ಕೆ ಹೆಂಗ್ ಮಾಡತ್ತಾರ ಅಂತೇಳಿ.
ಹೌದ್, ಹಂಗ ಅಂತಾರ್ರಿ ಅವ್ರ.
ಆತ ಒಂದ್ ದಿವ್ಸ ಅಂದಳ್ರಿ.
ನಾವ್ ಹೆಂಗದೇವ್ ಅಂತ.
ಯಪ್ಪ, ನನಗ ಹಿಂಗ ಅನ್ನತಾರಪ್ಪ ತಂದು ಮತ್ತೆ 2 ದಿನ ಹೊತ್ತು ಮತ್ತೆ ಹಂಗ ಮಾಡಿದ್.
ನಾ ಏನ್ ಮಾಡೇನಿ ನಿಮಗೆ?
ಮಾತಾಡೋದು ಏನ್ ಮಾಡೋದ್ರಿ ಫುಟ್ ಗುಣ.
ಹುಟ್ಟುಗುಣ ಸುಟ್ರು.
ಸುಟ್ರು ಹೋಗಂಗಿಲ್ಲ.
ಅದು ಟಿ ಶರ್ಟ್ ತೆಗಿರೋದ್ ಕಾಣತೈತಿ ಇಲ್ಲಿ ಬಿಡೋದ ಹೊರಗ್ ತೆಗಿಯೋದು.
ಯಾವ ಟಿ ಶರ್ಟ್?
ಅದೊಂದ್ ಟಿ ಶರ್ಟ್ ಐತಿ. ನಾನು ನಿಂದ ಇದನ್ ಕರೆಕ್ಟ್ ಕ್ಯಾಚ್ ಮಾಡ್ಬೇಕಂತ.
ಇದು ಬೈ ಟಿ ಶರ್ಟ್ ನೋಡ್ರಿ.
ನನ್ ಟಿ ಶರ್ಟ್ ರೀ ಅದು ಕ್ವೀನ್.
ಬೈ ಟಿ ಶರ್ಟ್ ಹೇಳತಾಳಕಿ, ನನ್ ಟಿ ಶರ್ಟ್ ಹಾಕೋತಾಳತ.
ಇನ್ ಮ್ಯಾಗಿಂತ್ರ ಹೇಳಿನ್ರಿ, ಇವ್ರ ಟಿ ಶರ್ಟ್ ಗಳು ಬಾಳ ಅದಾವು. ಏ ಏ ಯಪ್ಪ ಯಪ್ಪ, ಈ ಕಡೆ ಹಿಂಗ್ ಬಳ್ಕೊಂಬಂದ್ ಚಲ್ ಅದ್ನ. ಅಲ್ಲೆಲ್ಲಾ ಡ್ರೆಸ್ ನಿನ್ನೂ ಅದಾವ, ನನ್ನ ಆಚೆ ಕಡೆ ಅದಾವ ಮತ್.
ಏನ್ ತಲೆ ಕೆಡ್ಸ್ಕೊಬೇಡ, ನಿಂತ್ರ ದಬ್ತೀನಿ.
ಬ್ಯಾಡ ರೀ, ಹಂಗ್ ಮಾಡ್ಬೇಡ, ಒಳ್ಳೆಯವ್ರ ನೀವ, ನಿಮಗ್ ಇಂಥವೆಲ್ಲ ಸೂಟ್ ಆಗಂಗಿಲ್ಲ ರೀ.
ಆಹಾ, ಅಮ್ಮಣಿ.
ನಿಜ ರೀ.
ಅಮ್ಮಣ್ಣಿ, ಚಿನಿಮಣಿ, ಚಿಂತಾಮಣಿ, ಬರೀ ನಿತ್ತ ಬಿಟ್ಟಿಯವ, ಬಾ ಒಂದ್ ಸ್ವಲ್ಪ ಹೆಲ್ಪ್ ಮಾಡು.
ನೋಡ್ರಿ, ವಿಡಿಯೋ ಕಟ್ ಮಾಡೋಣ ಹಿಂಗಂತಾರ, ಅದ್ ಮೊಬೈಲ್ ಸೈಡ್ ಇಡು, ಬಡ ಬಡ ಒರ್ಸ್ಕೊಳ್ಳೋಣ ಬಾ, ಒರ್ಸ್ಕೊಳ್ಳೋಣ ಬಾ, ಆಮೇಲೆ ವಿಡಿಯೋ ಮಾಡುವ, ಸುಮ್
ವಿಡಿಯೋ ಕಟ್ ಮಾಡೋದೇನ್ ಮತ್ತೆ ಚಾಲ ಮಾಡಿ ಅಡಿಗೆ ಹಾ.
ನನಗಂತಾರ್ರಿ, ಬಡ ಬಡ ವರ್ಷ ವರ್ಷ ಕೊಡ್ಬಾ, ನಾ ಮ್ಯಾಗ ಇಡ್ತೀನಿ, ಈಗ ವಿಡಿಯೋ ಬಂದ್ ಮಾಡೋಣ. ಮತ್ತ ಆಮೇಲೆ ಅಂತಾರ ಇಲ್ಲ.
ನೋಡ್ವಾ, ಇಲ್ಲ ನನ್ನ ಹತ್ರ ನಾನು ದೊಡ್ಡ ಕೆಲಸ ಮಾಡ್ತೀನಿ, ಈಕಿಗೆ ಸಪೋರ್ಟ್ ಮಾಡಬಾರ್ದು, ನಾನು ನನ್ನ ಸೊಕ್ಕಿಲಿ ಅಡ್ಡಾಡ್ಬೇಕಂತ ನನ್ನಲ್ಲಿ ಇಲ್ಲ. ಆದಷ್ಟು ನನ್ನ ಕೈಲಿಂದ ಆದ್ ನಿನಗೆ ಹೆಲ್ಪ್ ಮಾಡ್ಬೇಕಂತೀನಿ. ಹೆಲ್ಪ್ ಮಾಡಿದ್ನ್ಯಾಗ ಸಹಾಯ ಕೇಳೋದು ಸಾಮಾನ್ಯ, ಬರೋದು ಬಿಡೋದು ನೀನ್ ಇಷ್ಟ. ನೀ ವಿಡಿಯೋ ಮಾಡಿ ಪಬ್ಲಿಸಿಟಿ ಮಾಡಿ ಎಲ್ಲ ನೀನು ನಂದ ಇದು ಮಾಡ್ದಂದ್ರ ಮತ್ತೆ ಏನ್ ಮಾಡೋದು, ಬಂದ್ ಮಾಡಿ.
ಯಾವ್ದಾ ಒಬ್ಬ ವ್ಯಕ್ತಿ ಆಗ್ಲಿ, ಎಷ್ಟರ ದೊಡ್ಡ ಕೆಲಸದಾಗಿರ್ಲಿ, ಅವ ಏನಾರ ಮಾಡ್ತಿರ್ಲಿ, ಮನ್ಯಾಗ ಇರುವ ಮಾಡೋ ಹೆಣ್ಮಕ್ಳಿಗೆ ಕೆಲ್ಸಕ್ಕ ಸಹಾಯ ಮಾಡ್ಬೇಕು ಅಂದ್ರ ಮನುಷ್ಯರು ಮನುಷ್ಯತ್ವ ಐತಂತಾರ. ನಾ ಎಲ್ಲರಿಗೂ.
ಅಂದ್ರೆ ಯಾರಿಗೆ ನನಗೆ ಹೇಳ್ತೆ, ಯಾರು ಹೇಳ್ತೀನಿ? ಹಾ, ನಾ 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 ಮಾಡ್ತೀನಿ, ನನಗ ಈ ಪದ ನನ್ ಮುಂದೆ
ಸೇರಿ. ನೀವ್ ಮಾಡ್ತಿರಿಲ್ಲ, ಮಾಡ್ತಿರಿಲ್ಲ ನೀವು ಅದನ್ನ ನಾನ್ ಏನು ಇದನ್ ಮಾಡ್ಕೋಬಾರ್ದು ನೀವು.
No. I don't like the words. English ಬರಲ್ರಿ ನಮಗ, ಮಿಸ್ಟೇಕ್ ಆಕೈತಿ.
ಹೌದ್ ಹೌದ್.
ಶರಣು.
ಓ.
ಬಾಳ ಏನಾರ ಮಾತಾಡೋದ ಐತ್ ತಗೋಬಿಡ್ತು ನೋಡಿ ಮೇಲೆ.
ಯಾಕ?
ಹಾ.
ನಾನ್ ಅದ್ರಾಗ ನಿಮ್ಮನ್ನ ಕುಂದರ್ಸ್ಬಿಡ್ತೀನಿ ನೋಡ್. ಅದ್ರಾಗ ಏನೂ ಇಲ್ಲ, ಎಷ್ಟು ಡವ್ ಮಾಡತ್ತೀರಿ? ಖಾಲಿ ರಟ್ಟಿನ ಬಾಕ್ಸಿಗೆ ಡವ್ಗಳು ಜಾಸ್ತಿ ಆಗಿಬಿಟ್ಟವು.
ಏ ಲೈಟ್ ಸಿಕ್ಕು.
ಲೈಟ್ ಇದು ಅಲ್ಲ, ಇನ್ನೊಂದ್ ದೊಡ್ಡ ಸರನು ಐತಿ ಇದ್ರಾಗ. ಈ ಕೆಳಗಿನ ಬಾಕ್ಸ್ ಒಳಗ ಐತಿ. ಅದಕ್ಕ ಎರಡ್ ಅದು ಹೊಸದೈತಿ ಪೂರಾ.
ನೋಡ್ಯಾನ?
ನೋಡ್ರಿ, ಅವನ್ನೆಲ್ಲ ಫುಲ್ ಹೊಳೆ ವಾಪಸ್ ಎಲ್ಲ ಜೀಡಿ ಎಲ್ಲ ಹೊಡ್ಕೊಂಡು ಸೆಟ್ ಮಾಡಿದ್ರು. ಈಗ ಮತ್ತ ಫ್ಯಾನಿಗೆ ಬಂದಾರ್ರಿ. ಫ್ಯಾನ್ ಅಂತೂ ಬಾಳ ಹೊಲಸಾಗೈತಿ ಪಾಪ. ಮೊನ್ನೆಯಿಂದ ಅನ್ನತ್ತಿರು, ನನಗೂ ಅದ್ ನೆಲ್ಕಂಗಿಲ್ಲ ಅಂತ ಹೇಳಿ ನಾನು ಕ್ಲೀನ್ ಮಾಡ್ಲಿಲ್ಲ ಸಾಹೇಬ್ರ.
ಇದು ನಾವು ಉಲ್ಟಾ ದುಡಿಸ್ಬಿಟ್ಟಿದ್ನ.
ಹ್ಞೂ, ಮೊನ್ನೆ ಫಸ್ಟ್ ಟೈಮ್ ಇದನ್ ತಂದ್ ಜೋಡಿಸ್ಬೇಕಂದ್ರ ಎಲಿ ಎಲ್ಲ ಆ ಕಡೆ ಮಾಡಿ ಜೋಡಿಸ್ಬಿಟ್ಟಾರಿ. ಅವು ಒಂಚೂರು
ಎಲ್ಲಿ ಕೆಳಗ್ ಮಾಡೋಕ್ರ ನಾ ಮ್ಯಾಲ್ ಮಾಡ್ಬಿಟ್ಟಿನಿ.
ಎಲಿ ಮ್ಯಾ ಮಾಡ್ಯಾರ. ಇನ್ನೊಂದ್ ಮಿಸ್ಟೇಕ್ ಏನ್ ಮಾಡ್ಯಾರ್ರಿ, ಅವು ಒಂದ್ ಸ್ವಲ್ಪ ಬೆಂಡ್ ಅದಾವ ಬಾ ಅಂತ ಹೇಳಿ ಎಲ್ಲ ಎಲಿ ಸೀದಾ ಮಾಡ್ಯಾರ. ಗಾಳೆಲ್ಲ
ಎಲ್ಲಿ
ಗಾಳೆಲ್ಲ
ನಾನು ರಗಡ್ ಅಂಗಡಿಗೆ ಹೋಗಿ ಬಂದೆನ, ಅವ್ರೆಲ್ಲ ಎಲ್ಲಿ ಬರೋಬರಿ ಐತೆ
ಅವು ತೀರಾ ಕುಡ್ರದಾವ, ಇಲ್ಲಿ ಸೀದಾ ಐತ ಹೊಳಸ್ ಕಳ್ಸ್ಯಾರ.
ಇಲ್ಲ, ಅಷ್ಟ ಅಬ್ಸರ್ವ್ ಮಾಡಿಲ್ಲ ಅವ್ರ. ಆಮೇಲೆ ನೋಡಿದ್ನಿ, ಇದು ಪಾಲ್ಟ್ ನಂದ ಐದ್ನ.
ನಾ ಮ್ಯಾಗ ಹತ್ತಿನ ಗಪ್ ನಂಗ ಇರದ ಇಟ್ ಗಿಡ್ಡದೀನಿ ಮತ್ತ ಅದ್ರಾಗ ನೀ.
ಕಂಪ್ಲೇಂಟ್ ಕೊಡೀನಿ, ಕಂಪ್ಲೇಂಟ್.
ಕಂಪ್ಲೇಂಟ್ ಕುಡಿದು ಬೆಳೆ ವಯಸ್ಸೆಲ್ಲ ಮುಗ್ದೈತಿ ಈಗ.
ಮುದಿಕಾಗೇನು?
ಮುದಿಕಾಗಿನ ಈಗ್ರಿ.
ಫ್ಯಾನ್ ಜೋಡಿಸಿದವ ನಾನೇ ರೀ ಅದನ್ನ.
ಅದ ಹೇಳಿದ್ನಲ್ರಿ ಇಟ್ಟತನ.
ನೆನಪಿರ್ಲಿ, ಇದನ್ನೆಲ್ಲ ಕೊಟ್ಟವ ಕನೆಕ್ಷನ್ ನಾನ.
ಎಲ್ಲಾ ಕನೆಕ್ಷನ್ ಕೊಟ್ಟಿದ್ರಿ.
ನಮಗೆ ಫ್ಯಾನ್ ರಿಪೇರಿ ಮಾಡಕ್ ಬರುತ್ತೆ, ಹಾ, ಗ್ಯಾಸ್ ರಿಪೇರಿ ಮಾಡಕ್ ಬರುತ್ತೆ.
ಗ್ಯಾಸ್ ಯಾವಾಗ ಮಾಡಿ ನಾ ನೋಡೇ ಇಲ್ಲ.
ಗ್ಯಾಸ್ ಒಲಿ ಗಿಲಿ ಏನಾರು ಬಂದ್ ಆತಂದ್ರ ರಿಪೇರಿ ಮಾಡಕ್ ಬರುತ್ತೆ. ಏನೋ ಸಣ್ಣ ಪುಟ್ಟ
ರಿಪೇರಿ ಕೆಲಸ ಏನಾದ್ರು ಇದ್ರೆ ಕರೀರಿ ಇವ್ರಿಗೆ.
ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಬೇಕಾಗತ್ತೆ ನಮಗೆ. ನಿಮ್ಮ ಮನ್ಯಾಗ ಏನಾರು ರಿಪೇರಿ ಇದ್ರೆ ಸ್ವಲ್ಪ.
ಹಾ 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 ಕರೆಗೂ ಮಾಡ್ತಾರ್ರಿ. ನಮ್ ಮನ್ಯಾಗ ಬಂದ್ರುನು ಫ್ಯಾನ್ ಅದು ಏನಾರ ಇದ್ವು ಅಂದ್ರ ನಮ್ ಮನ್ಯಾಗೂ ಮಾಡ್ತಾರ್ರಿ ಬೋರ್ಡ್.
ಸ್ವಚ್ಛತಾ ಬೇಕ್ರಿ.
ಮೊನ್ನೆ ನಮ್ ಮನ್ಯಾಗ ಒಂದು ಮಾಡ್ಯಾರ್ರಿ, ಬಟನ್ ಎಲ್ಲ.
ನಮ್ಮ ಮಾವು ಕ್ಲೀನ್ ಮಾಡಾಕತ್ತ ನಾನು ಮಾಡ್ತಾರೆ.
ಯಾಕ ನಮ್ಮಪ್ಪ ಯಾಕ ಹಂಗಸ್ತಾರೆ?
ನಮ್ಮಪ್ಪ ನೋಡ್ಲಿ ವಿಡಿಯೋ ಹೊತ್ತು ಮಾಡತ್ತದ.
ಅವ ನಾ ಸೇಮ್ ಮತ್ತು ನಗತಾನ. ನೀ ಏನಂದ್ರ ಅನ್ಸಿದ್ರುನು.
ಇದು ಒಂದ್ ಕೆಲಸ ಮಾಡು.
ಹಾ, ಹೇಳ್ರಿ.
ಒಂದಿಷ್ಟು ನೀರು, ನೀರಿನಲ್ಲಿ ಸಾಬೂನ್ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ತೆಗೆದುಕೊಂಡು ಬಾ.
ಹಾ ಹಾ ಹೋ ಓಕೆ.
ಈ ವಿಡಿಯೋ ಕಟ್ ಮಾಡು.
ನೋಡ್ರಿ, ಫೈನಲ್ ಆಗಿ ಎಲ್ಲ ರೂಮ್ ಎಲ್ಲ ಕ್ಲೀನ್ ಆಯ್ತು. ಕ್ಲೀನ್ ಆಗಿ ಹೊಳ್ಳಿ ಹೆಂಗ್ ಇದ್ದಿದ್ದಂಗೆಲ್ಲ ಸೆಟ್ ಆಗ್ಬಿಡ್ತು. ಪೂರ್ತಿ ಅಂದ್ರೆ ಪೂರ್ತಿ. ಇಲ್ಲೊಂಚೂರು ಚೇಂಜ್ ಆಯ್ತು ನೋಡ್ರಿ. AC box ಈ ಕಡೆ ಇತ್ತು, ಆ ಕಡೆ ಇಟ್ಟೇವಿ. ಇಲ್ಲೊಂದ್ ಸ್ವಲ್ಪ ಸ್ಪೇಸ್ ಮಾಡ್ಕೊಂಡಿವಿ ಈ ಕಡೆ ಎಲ್ಲ. ರೀ, ಕೆಲ್ಸನ ರಗಡಾಗೈತಿ. ಏನ ಅಂತಾರಲ್ಲ, ಏನ ಮಾಡಂದ್ರ ಇನ್ನೇನೋ ಮಾಡಿದ್ರ ಅಂತ ಹಂಗ. ಹಾ ಹಾ.
ಏ
ABCD ಯಪ್ಪ, ಬ್ಯಾಕ್ ಹಂಜಿ ಓಡಾಡ್ತದ.
ಇದು ನೋಡಿ, ಇದನ್ನೂ ಒಂದೇ ಬಸ್ತೇನೆ ಎಲ್ಲ ಒಮ್ಮೆ.
ಎಷ್ಟ್ ಕಿಲೋ ಅದಾವ ಟೋಟಲ್?
ಹಿಡಿತವ ನೋಡ.
ಅಯ್ಯ ಅಯ್ಯ, ಡವ್ ರಾಜ ಅಂತಾರ್ರಿ ಅದಕ್ಕೆ.
ಏಯ್, I am a soldier, not a ಡೌರಾಜ.
Soldier ಓಕೆನಾ ಅಂದಿಲ್ಲ ನಿಮಗ್, ಸೋಲ್ಜರ್ ಅಲ್ಲ ರೀ ಅಂತ ನೋಡ್ರಿ.
How dare you.
ಮೊಸರಿನ ಡಬ್ಬಿ ಇದ್ರಾಗ ಒಂದ್ ಮೈನಸ್ ಮಾಡ್ಯಾರ್ರಿ.
ಮೊಸರಿನ ಡಬ್ಬಿ ಮೈನಸ್ ಮಾಡಿ ಮಳೆ ಮಳೆ ಹಾಕಿಟ್ಟಿನ ಅಲ್ಲದ್ರ.
ಅಲ್ಲಿ ಮಳೆ ಹಾಕಿಟ್ಟಾರಿ, ಮಳೆ ಎಲ್ಲ ಬಿದ್ದು ಇದ ಆತಿದ್ದು ಅಂತ ಹೇಳಿ. ಇಲ್ಲಿ ನೋಡ್ರಿ.
ಇದ ಇಲ್ಲಿ ಇಡಿ.
ಇವತ್
ಏ ಬರೀ ಅಲ್ಲೇ ಬಿಡು. ಗ ಡೆಲ್ಲಿ ಆಗಿದ್ದ ಯೂಸ್ ಮಾಡಿದ ಲೈಟ್ ಸಿಕ್ಕೈತ್ರಿ. ಇದನ್ನ ಅಮ್ಮನ್ ಕೊಳ್ಳಿ ಹಾಕ್ಬಿಡೋದೈತಿ ಹಿಂಗ.
ಏ ಪಾಪ, ಅದಕ್ಕೆ ಯಾಕೆ ಕಂಡು ಬಿದ್ದಾರ?
ಹತ್ತದಿಲ್ಲ ಅದು.
ಹತ್ತತ್ತ. ಇದು ಹೊರಗೆ ಹಾಕಕ್ ಆಕೈತೆ. ಪೂರಾ.
ಇನ್ನೊಂದ್ ಎರಡ್ ಮೂರ್ ಸಲ ತಗೊಂಡ್ ಮನ್ಯಾಗ ಹಾಕ್ಬೇಕದ.
ಮೂರ್ ಸಟ್ಟ.
ಫುಲ್ ಮಳೆ ಎಲ್ಲ ಲೈಟ್ ಲೈಟ್.
ಹಾ, ಮಿಂಚು ಮಿಂಚಿಂಗ್. ಈಗ ನೆಕ್ಸ್ಟ್ ಇನ್ನ ಈ ಕಡೆ ಬರ್ತೀವಿ ನೋಡ್ರಿ.
ಕರೆಂಟ್ ಬಂತು.
ಈಗ ಈ ಸೆಕ್ಷನ್.
ಹಾಗೆ ಜಾಡ್ಸ ಬಿಡ್ಬಾರ.
ಹೊರಗಿಂದ ಅಷ್ಟ್ ಮಾಡ್ಕೊಂಡ್ ಬರ್ರಿ.
ಜಾಡ್ಸೋ ಜಾಡ್ಸ್.
ಶಿವಾಯ ನಮಃ.
ಏನ?
ಟಿವಿನ ಎತ್ತಕತ್ತೀರಾ?
ಹೌದು ನೋಡ್ರಿ, ನಮ್ಮ ಮನ್ಯಾಗ ಜಿಯೋ ಫೈಬರ್ ಐತಿ.
ಓ, ನಿಮ್ ಮನ್ಯಾಗ ಜಿಯೋ ಫೈಬರ್ ಐತಾ? ಒಳ್ಳೇದಾಯ್ತ್ರಿ. ನಮ್ಮ ಮನ್ಯಾಗ ಐತ್ರಿ ವೈಫೈ ಐತ್ರಿ.
ಬಾಳ ದಾರ ನೋಡ್ತಿ ಗಪ್ನಿ ಒಗದ್ ಬಿಡ್ಲಿ ಏನಿದಾನ.
ಹೋಗಿ ದೊಡ್ಡದು ತರಕತ್, ಇದಕ್ಕಿಂತ ದೊಡ್ಡದು ಸ್ಕ್ರೀನ್ ಇದ್ದಿದ್ರಿ.
ಬೆಕ್ಕ ನೋಡ್ಕೋತಿರುವ ಬಂದ್ ಆಮೇಲೆ.
ಅದಕ್ಕೆ ಬಾಗ್ಲ ಹಾಕಿನ ಅದನ್ನ ರೂಮ್ದಾಗ ಹಾಕಿ.
ಹೌದು ಈಗ.
ನಮ್ಮ ದೊಡ್ಡಮ್ಮ ಬಂದ್ಲ, ಇಲ್ಲಿ ಕುರ್ಚ ಮ್ಯಾಗ ಕುಂದ್ರಸ್.
ಒಬ್ಬ ಮನುಷ್ಯರ ಇದ್ದ ಐತದು. ಒಂದು ಚೇರ್ ಮೇಲೆ ತೆಗಿಬೇಕಲ್ಲ.
ಒಂದ್ ಚೇರ್ ಇದ್ರ ಮ್ಯಾಗ ಇಡ್ರಿ.
ಇಲ್ಲಿ ಕುಂದ್ರ ನೀನ್.
ಅಮ್ಮು ಬೇಬಿ ಚಿನ್ನಿ ಬೇಬಿ ಶಾಣೆ ಬಂಗಾರ ಐತೆ ಅದು.
ಯಾವ್ದು?
ಇದು. ಈ ಕಡೆ ಹೊಂಟ್ರಿ ಹಗರ್.
ಒಂದು, ಎರಡು.
ಟಿವಿ ಮ್ಯಾಗ ಇಟ್ರಿ.
ಹಾ. ಸಣ್ಣ.
ಓ, ತಳ ಇಳಿಸ, ತಳ ಇಳಿಸ, ಇನ್ನೊಂದ್ ಸ್ವಲ್ಪ ತಳ ಇಳಿಸ, ತಳ ತಳ. ಏ, ಕರೆಕ್ಟ್ ಇಲ್ಲಿ ಇಡಿ ನಿನ್ ಮಖಕ್. ಹಾ.
ಬಾ ಸಾಕಿಡಿ.
ಮನಸ್ಸಿ.
ನೋಡ್ರಿ, ನಮ್ಮ ಮನಿ ಈ ರೀತಿ ಫಸ್ಟ್ ಮತ್ತೆ ರೆಡಿ ಮಾಡಿದ್ವಿ ನಾವ. ನಮ್ಮ ಮೇಡಮ್ ಎಲ್ಲ ಬಿಲ್ಕುಲ್ ಅಂದ್ರೆ ಬಿಲ್ಕುಲ್ ಕ್ಲಿಯರ್ ಮಾಡಿ ಕೂತ್ಲು.
ಕಸ ಹುಡುಗೇನ್ರಿ ಚೊಚ್ಚ.
ಶ್ರೀಕೃಷ್ಣ ಎಲ್ಲಿದ್ದ ಅಲ್ಲೇ ಕುಂಸಿದ್ವಿ. ಮತ್ತ ನಮ್ಮ ನಮ್ಮ ಅಮ್ಮಗ್ ಮತ್ತೊಂದು ಅಮ್ಮು ಇದೆ, ಅದಕ್ಕೆ ಒಂದು ಅಮ್ಮು, ಹೌದಾ?
ಎಲ್ಲಾರು ಎಲ್ಲಿದ್ದಾರ ಅಲ್ಲಿ.
ಬಾಕಿ ಗಜಾನನ ವಾಪಸ್ ಅಲ್ಲೇ ಅದಾರ. ನಮ್ಮ ಬೆಕ್ಕಿನ ಆಟ ಸಾಮಾನಿ.
ಎಲ್ಲ ಹೊಳ್ಳಲ್ಲೇ ಸೆಟ್.
ಎಲ್ಲ ವಾಪಸ್ ಅಲ್ಲೇ ಸೆಟ್ ಅದವು.
ಹೆಂಗಿದ್ದು
ಅಪಾರದೊಂದು ಹೂವಿನ ಒಂದು ಕ್ಲೀನಿಂಗ್ ಮಾಡೋದೈತೆ, ಅದನ್ನ ಹತ್ರ ತೊಳ್ಯಾಕ ಇಟ್ಟಿವಿ. ಬಾಕಿ ಇಲ್ಲಿ ಚಪ್ಪಲ್ ಸ್ಟ್ಯಾಂಡ್ ಎಲ್ಲ ತೆಗ್ದೀವಿ.
ಹೊರಗ್ ನನ್ ತೊಳೆದು ತೋರ್ಸಲ್ ಹೆಂಗ್.
ಈಕಿಂದ ಹೊರಟಿ ಏನಪ್ಪಾ ವಾಷಿಂಗ್ ಡಿಪಾರ್ಟ್ಮೆಂಟ್ ಐತಿ ಈಕಿಂದ. ಹಿಂಗ ಅಷ್ಟೆಲ್ಲ ಫುಲ್ ವಾಷಿಂಗ್ ಅದ ನೋಡ್ರಿ. ಏನ ಹಾ ಸ್ಮೈಲ್. ಬೂಟಿಂದ ಇಲ್ಲಿ ಶಿಫ್ಟ್ ಮಾಡಿವಿ.
ಬೂಟ್ ಹೊರಗ್ ಬಂದು ಇಲ್ಲೇ ಇರೋದು ಈಗ.
ಬೂಟ.
ಅದಕ್ಕೊಂದು ದೊಡ್ಡದೊಂದ್ ಇದನ್ ತಗೋತೀನಿ.
ಇಷ್ಟ ನೋಡ್ರಿ, ಇನ್ನ ಸಾಕಾಗಿ ಬಾಕ್ಸ್ ಒಂದ್ ನಾಲ್ಕೈದು ಜೋಡ್ ತಗೋತೀನಿ.
ಗೊಬ್ಬರ ಚೀಲ.
ಬೂಟ್ ಭಾಳ ಅದಾವ.
ಗೊಬ್ಬರ ಚೀಲ ತಗೊಂಡ್ ಇದನ್ ಮಾಡ್ತೀನಿ.
ಹಾ ಹಾ ಹಾ
ಗೊಬ್ಬರ ಚೀಲ ಕತ್ತರ್ಸಿ.
ನಡ ನಡ ವಂಕಾಯಿ ಹೋಗತಿ ಈಗ.
ಹಾ.
ಹಾ?
ವಂಕ ಆಗೇತ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ.
Totally ಬರ್ರಿ, ನಾ ತೋರಿಸ್ತೀನಿ ಮನಿ ಒಳಗೆ ಹೆಂಗ್ ಕ್ಲೀನ್ ಮಾಡಿ ಅಂತೇಳಿ. ಡೋರ್ ತೆಗೆದನ.
ನಮ್ಮ ಅಮ್ಮಗ್ ನಮ್ಗೊಂದ್ ಹತ್ತೈತಿ, ಇದಕ್ಕೊಂದ್ ಹತ್ತೈತಿ ನೋಡ್.
ಲೈಟ್ ಐತಿ ನೋಡ್ರಿ ಇಲ್ಲಿ ನಮ್ಮ ಅಮ್ಮ ಆಟ ಆಡತೈತಿ. ಏ ಅಮ್ಮ, ಬಾ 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 ಬಾ, ನಡಿ ನಡಿ, ಬೇಡ ಬೇಡ.
ಏ ಅದ್ ನವಿಲ್ ಗರಿ ತಗೊಂಡೆವು, ಚಕ್ಕ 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 ಅನ್ನತೈತಿ ಮನಿ.
ನೋಡ್ರಿ, ರೂಮ್ ಎಲ್ಲ ವಾಪಸ್ ಕ್ಲಿಯರ್ ಆಯ್ತು.
ಹಾ?
AC book ಎಲ್ಲ ಬುಕ್ಕಿಂಗ್ ಸಿಸ್ಟಮ್ ಚೇಂಜ್ ಮಾಡೀನಿ.
ಚಕ್ಕ ಚಕ್ಕ ಚಕ್ಕ. ಹಾ, ಅಡ್ಡಡ್ಡಿದ್ದು ಹಿಂಗ್ ಉದ್ದದ್ದು.
ಇದ ಮರಣವಿಲ್ಲದ ಮಹಾಕ್ರಾಂತಿಕಾರಿ ಭಗತ್ ಸಿಂಗ್ ಅವ್ರದ್ದು. ಅದ್ರ ಕೆಳಗೆಲ್ಲ ಓದುವಂಥವು. ಇವು ನಮ್ಮ ಡೈರಿ ಪರ್ಸನಲ್ ಏನೋ ಬರ್ಯಾಕ ಅದ. ಮತ್ತೆ ಏನದ ಆಕಿನ ಬುಕ್ ಅವ.
ನನ್ನ ಬುಕ್ಕವು ಟ್ಯೂಷನ್ ಹಚ್ಚಿದ್ನಲ್ಲ ಇದಕ್ಕ, ಸ್ಪೋಕನ್ ಇಂಗ್ಲಿಷ್ ಹೋದಾಗಿಂದ.
ಎದಕ್? ಸ್ಪೋಕನ್ ಇಂಗ್ಲಿಷ್ ಎಲ್ಲ ಮುಗಿಸ್ಯಾಳ್ರಿ. ಅದ ಹಾ,
ಇಂಗ್ಲಿಷ್ ಬರಂಗಿಲ್ರಿ ಆದ್ರ. ಆದ್ರ ಇಂಗ್ಲಿಷ್ ಬರಲ್ಲ.
ಏನ್ ಬರಂಗಿಲ್ಲ?
ಆದ್ರ ಇಂಗ್ಲಿಷ್ ಬರಲ್ಲ ಮಾತಾಡಕ್.
ಇಂಗ್ಲಿಷ್ ಬರಂಗಿಲ್ಲ? ಎಲ್ಲ ಬರತ್ತೆ, ಯಾಕೆ ಬರಂಗಿಲ್ಲ? ರಗಡ್ ಚಂದ ಮಾತಾಡ್ತೀನಿ ಇಂಗ್ಲಿಷ್.
ಇಲ್ಲ, ಈ ಸುಳ್ಳ ಮಾಡಾರಿ ನೀವು. ಟೈಪಿಂಗ್ ಮಾಡ್ತೀನಿ, ಮೆಸೇಜ್ ಮಾಡ್ತೀನಿ, ಬರೀತೀನಿ, ಆದ್ರ ಬಾಯಿಲಿ ಮಾತಾಡಕ್ ಬರಂಗಿಲ್ಲ ಜಲ್ದಿ.
ಮತ್ ಮಿರರ್ ಅದು ಕಡ್ತೀನಿ ಕಡ್ತೀನಿ, ಮಿರರ್ ಕೂಡ ಫುಲ್ ಕ್ಲೀನ್ ಆಗ್ಬಿಡುತ್ತೆ ನಂಗೆ.
ಬೆಳ್ಳಗ ಆಗ್ಬಿಟ್ಟೈತಿ ಎಲ್ಲಾ, ಕಿಡಿಕಿ ಗಿಡಿಕಿ ಇವತ್ತೆಲ್ಲ ನಶೀಬ್.
ಇದ ಕಾಲಿನ ತಂದು ಇಲ್ಲಂದ್ರ ಹಬ್ಬ ಅಂದ್ರ ವರ್ಷ ಆಗಕ್ ಬತ್ರಿ. ಯಾಕೇನ ಅದನ್ನ ಹೊಡೆದ್ ಕ್ಲೀನ್ ಮಾಡಕ್ ಬರಲ್ಲ.
ಎದಕ್ಕ ಕನ್ನಡಿಗೆ ಅಷ್ಟ್ ಹೊಡಿದು, ಮತ್ತೆ ಅವು ಇಲ್ಲಿ ನಿಯರ್ ಏನ್ ನೆಲ್ತಾವ ಅಷ್ಟ. ಮ್ಯಾಗಿನ ಫೋಟೋ ಗಿಟೋ ಇವತ್ ಸ್ವಚ್ಛ ಅದು. ಇನ್ ಯಾವಾಗ ನಾವು ನಿಯರ್ ನಂಗೆ ನೆಲ್ಕಿದ್ ಅಷ್ಟ ಮಾಡ್ತೀನಿ, ಹರಸಾಹಸ ಅಂತ ಮಾಡಂಗಿಲ್ಲ. ಎಲ್ಲ ಸಾಮಾನು ಇವತ್ತೆಲ್ಲ ಶಿಫ್ಟ್ ಆಗ್ಬಿಟ್ಟು ಶಿಸ್ತು.
ಶಿಫ್ಟ್ ಆಗ್ಬಿಟ್ಟು.
ಡನ್.
ಅವತಾರ ನಂದೀಗ ಹಿಂಗೈತ್ರಿ. ಇನ್ನ 5 ನಿಮಿಷ ನಾನು ಮತ್ತೆ ಹೋಗ್ಬೇಕು. ನಾನು
ಮತ್ತ್ ಜಳಕಕ್ ನೀರ್ ಹಾಕ್ಯಾರ, ಇನ್ನು ಮತ್ತೆ ಜಳಕ ಮಾಡಿ ಫ್ರೆಶ್ ಆಗಿ ಬರ್ತಾರ ಅವ್ರು.
ಫ್ರೆಶ್ ಆಗಿ ನಾನು ಡ್ಯೂಟಿ ಹೋಗ್ಬಿಡ್ತೀನಿ.
ಡ್ಯೂಟಿಗೆ ಹೋರಂದ್ರ ನಂದ್ ಏನೈತಿ.
ಮೇಡಮ್ ಅವರಿಗೆ ಮನ್ಯಾಗ ಆರಾಮ್ ಇಲ್ಲ ಕೇಳಿಲ್ಲ, ಆರಾಮ್ ಒಗ್ಯಾಣಕೋತ ಟೈಮ್ ಪಾಸ್ ತೆಗಿ ನೀನು.
ಎಲ್ಲಿ? ಹೋಗಿ ಹೋಗ್ಯಾನ ನೋಕೋತ ಟೈಮ್ ಪಾಸ್ ಅಲ್ಲಿ.
ನಮ್ಮ ಮನಿಯೊಳಗ ಈ ರೀತಿ ನಾವು ಕ್ಲೀನಿಂಗ್ ಮಾಡಿದ್ವಿ. ಆಲ್ಮೋಸ್ಟ್ ಮನಿ 100ಕ್ಕೆ 98% Complete ಆಗೈತಿ. 2% ಒನ್ ರೂಮ್ ಉಳ್ದೈತಿ. ಅದ್ರ ಜಾಸ್ತಿ ನಮ್ಮ ದೋಸ್ತರೊಬ್ರು ಒಂದಿವ್ಸ ಐಟಮ್ ಅದಾವ, ಅದನ್ನ ಹಂಗೆ ತೆಗೆದಿಟ್ಟಿವಿ ನಾವು.
ಅದೊಂದ ಜಸ್ಟ್ ಜಿಡಿ ಅಷ್ಟ, ಮತ್ತೇನಿಲ್ಲ.
ಜಾಸ್ತಿ ಅದನ್ನ ಟಚ್ ಮಾಡಬಾರ್ದು ಅಂತೇಳಿ ಮ್ಯಾಗ ಮ್ಯಾಗಿಂದ ಹೊಡ್ಕೊಂಡ್ ಬಿಟ್ಬಿಡ್ತೀವಿ.
ಅವೇನ್ ಎತ್ತಿಟ್ಟು ಕಿತ್ತಿಟ್ಟು ಸ್ವಚ್ಛ ಮಾಡುವಂತ ದಗದಿಲ್ರಿ. ಮೊನ್ನೆ ಹೋಗುವಾಗ ಇಟ್ಟು ಹೋಗ್ಯಾರ, ಅದಕ್ಕಿಂತ ಮುಂಚೆ ಅಂತೂ ಎಲ್ಲ ಸ್ವಚ್ಛ ಇತ್ತು. ಇನ್ನೇನು ಕಂಡ್ ಕಂಡಿದ್ದಷ್ಟು ಹಿಂಗೆ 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 ಜಿಡಿ ಹೊಡ್ಕೊಂಡ್ ಬಿಟ್ಬಿಡೋದು.
ಬಿಟ್ಬಿಡೋದು.
ಬಾಕಿ ದೇವ್ರ ಮನೆ ಇವ್ರ ಮನೆ ಎಲ್ಲ ಸ್ವಚ್ಛ ಆಗ್ಯಾವ A to Z.
ಸ್ವಚ್ಛ ಇನ್ನೇನಿಲ್ಲ, ಓನ್ಲಿ ಲೈಟಿಂಗ್ ಒಂದು ಡೆಕೋರೇಷನ್ ಮಾಡ್ತೇನೆ. ಮಾಡಿ ದೀಪಾವಳಿ ಹಬ್ಬಕ್ಕೆ ಫಿನಿಶ್ ಮಾಡ್ಬಿಡ್ತೇನೆ ಮನಿ ಕ್ಲೀನಿಂಗ್ ಎಲ್ಲ.
ಫಿನಿಶ್.
ಅದಾದ್ಮೇಲೆ ಪೂಜೆಗೆ ಏನೇನು ಸಾಮಾನು ಬೇಕಂತ ಹೇಳಿ ಅವನು ತರೋಣ ಅಂತ.
ಇವತ್ತೊಂದ್ ಸ್ವಲ್ಪ ಸಂಜೆ ಮುಂದ್ ಒಂದ್ ಸ್ವಲ್ಪ ಆದ್ರ ಹೋಗುನು, ಇಲ್ಲಾಂದ್ರ ನಾಳೆ ಪೂರ್ತಿ ಶಾಪಿಂಗ್ ಸೀರೆ ತರ್ಬೇಕು.
ನಾಳೆ ಹೋಗಿ ತೊಗೊಂಬರಕ್ ಬರುತ್ತೆ ಐಟಮ್.
ನಿಮ್ದು ಲೈಟಿಂಗ್ ಒಂದ್ ಲೈಟ್ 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 ಅನ್ನತ್ತೀರಿ, ಲೈಟಿಂಗ್ ಒಂದ್
ಇಲ್ಲ, ಲೈಟ್ ಡೆಕೋರೇಷನ್ ಮಾಡ್ರೆ ದೀಪಾವಳಿ ಒಂದು ಕಳೆ.
ಕಳೆ ಕಳೆ ಬರ್ತ ಕಳೆ ಕಳೆ.
ಅದಕ್ಕೆ ಅದನ್ನ ತೊಗೊಂಡ ಮುಂದಿನ ಯಾವ ರೀತಿ ಮಾಡೋಕಂತೇಳಿ ಮುಂದಿನ ವಿಡಿಯೋ ತೋರಿಸ್ತೀವಿ ರೀ.
ಒಟ್ಟ ದೀಪಾವಳಿ ದೀಪಾವಳಿ ದೀಪಾವಳಿ, ಹಬ್ಬ ಮುಗಿ ಮುಟ್ಟ ದೀಪಾವಳಿನೇ.
ಅದ ಯಾರ್ಯಾರ ಮನೆ ಕ್ಲೀನ್ ಮಾಡಿರಿ, ಹೆಂಗೆ ಹೆಂಗೆ ಕ್ಲೀನ್ ಮಾಡಿರಿ, ಇನ್ನು ನಮ್ಮಲ್ಲಿ ಏನಾರ ಚೇಂಜಸ್ ಆಗ್ಬೇಕಾಗಿತ್ತು ಅಂದ್ರೆ ಕಮೆಂಟ್ ಹಾಕ್ರಿ.
ಯಾರ್ಯಾರ ಏನೇನ್ ಡೆಕೋರೇಷನ್ ಮಾಡತ್ತೀರಿ? ಹಾ,
ಮುಂದಿನ ವಿಡಿಯೋದಾಗ ಸಿಗ್ತೀರಿ. ಮತ್ತೆ ನಮ್ಮ ವಿಡಿಯೋ ಹೆಂಗ ನೋಡ್ಕೋತೀರಿ, ಸಪೋರ್ಟ್ ಮಾಡ್ಕೋತೀರಿ.
ಅಲ್ಲಿವರೆಗೂ
ಮತ್ತೆ ಇನ್ನೊಂದು US ದಾಗ ಯಾರೋ ಒಬ್ರು ಲಕ್ಷ್ಮಿ ಅನ್ನೋ ಸಿಸ್ಟರ್,
ಬಾಯ್ ಬಾಯ್. ಲಕ್ಷ್ಮಿ ಏನಿತ್ತು ಹೆಸರು?
ಲಕ್ಷ್ಮಿ ಅನ್ನೋರ ಒಬ್ರು ಸಿಸ್ಟರ್, ಅವ್ರ US ದಾಗಿದ್ದ ನಮ್ಮ ವಿಡಿಯೋ ನೋಡ್ಯಾರಂತ. Thank you so much sister, ನಮ್ಮ ವಿಡಿಯೋ ಹಿಂಗ ನೋಡ್ಕೊಂತೀರಿ.
Thank you so much ರೀ. ನೀವು ಅಲ್ಲಿ ಅಷ್ಟು ದೂರದಿದ್ದು ಅಷ್ಟು ನಿಮ್ ಬಿಸಿ ಶೆಡ್ಯೂಲ್ ಒಳಗ ನಮ್ ವಿಡಿಯೋ ನೋಡತ್ತೀರಿ, ಬಾಳ ಖುಷಿ ಆಯ್ತು ಅಂತ ಹೇಳಿ ನೀವು ಮೆಸೇಜ್ ಮಾಡಿರಿ. ನಿಮ್ ಮೆಸೇಜ್ ನೋಡಿ ನಮಗ್ ಫುಲ್ ಖುಷಿ ಆಯ್ತ್ರಿ. Thank you so much sister. ಹಿಂಗ ನೋಡ್ಕೊಂತೀರಿ, ಸಪೋರ್ಟ್ ಮಾಡ್ಕೊಂತ ಇರ್ರಿ, ಹಿಂಗ ಬೆಳಸ್ಕೊಂತ ಇರ್ರಿ.
ನಿಮ್ ಕೆಲಸ ಇನ್ನೂ ಹೆಚ್ಚಿನ ಪ್ರೋಗ್ರೆಸ್ ಕಾಣ್ಲಿ, ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀರುತ್ತೆ. ನಾವು ಇಲ್ಲೇ ಕುಂತ ಹಾರೈಸ್ತೇವೆ ನಿಮಗೆ.
ಹಾರೈಸ್ತೇವ್ರಿ.
ಮತ್ರಿ ಮುಂದಿನ ವಿಡಿಯೋದಾಗ ಸಿಗ್ತೇವ್ರಿ.
ಮುಂದಿನ ವಿಡಿಯೋ ಸಿಗೋಣ್ರಿ.
ಬಾಯ್ ಬಾಯ್ ರೀ.
ಕಾಮೆಂಟ್ ಮಾಡೋರಿಗೆ, ವಿಡಿಯೋ ನೋಡೋರಿಗೆ, ಲೈಕ್ ಮಾಡೋರಿಗೆ, ನೋಡದೇ ಇರೋರಿಗೆ, ಗೊತ್ತಿರ್ಲಾರ್ದವ್ರಿಗೆ ಎಲ್ಲರಿಗೆ thanks.
Thank you so much ರೀ. ಬಾಯ್ ಬಾಯ್ ರೀ. ನಮಸ್ಕಾರ.